ಮನೆ ಕಟ್ಟೋಕ್ಕಿಂತ ಮೊದಲು ಈಗ ಎರಡು ಜಾಗ ತೋರಿಸಿದೆ ನಿಮ್ಗೆ. ಎರಡು ಜಾಗ ಅಮಾವಾಸ್ಯೆ ಮತ್ತು ಹುಣ್ಣಿಮೆ. ಮೂರು ಹುಣ್ಣಿಮೆ, ಮೂರು ಅಮಾವಾಸ್ಯೆ. ಈಗ ಮೊನ್ನೆ ಹೋಗಿದ್ದು ಹುಣ್ಣಿಮೆ.
ಹಾಂ, ಹೌದು ರೀ ಸರ್.
ಇನ್ನು ಮುಂದೆ ಬರೋದು ಅಮಾವಾಸ್ಯೆ.
ಅಮಾವಾಸ್ಯೆ.
ಮೂರು ಅಮಾವಾಸ್ಯೆ, ಮೂರು ಹುಣ್ಣಿಮೆ. ಇಲ್ಲೇ ಜಗಲಿ ಮೇಲೆ ಏನೋ ಒಂದು ಕೆಳಸ ತಂಬಿಗೆ ಇರ್ತಲ್ಲ, ಆ ತಂಬಿಗೆ ಇಡಬೇಕು.
ಹ್ಞೂ ರೀ.
ಇಟ್ಟು ಯಥಾ ಪ್ರಕಾರ ಪೂಜೆ ಮಾಡಬೇಕು. ನೋಡಿರಿ, ಇಷ್ಟು ಎರಡೆರಡು ಕಡೆ ನಿಮ್ಮದು ನೆಗೆಟಿವ್ ಪವರ್ ಇಟ್ಕೊಂಡ್ರೆ ನಿಮ್ಮ ಸಮಸ್ಯೆಗಳು ಹೆಂಗೆ ಪರಿಹಾರ ಆಕ್ಕವ? ಆಗೋದಿಲ್ಲ. ಭಾಳಷ್ಟು ಸುದೀರ್ಘವಾದಂಥ ಸಮಸ್ಯೆಗಳು ಪರಿಹಾರ. ನೆಗೆಟಿವ್ ಪವರ್ ಅಂದ್ರೆ ಭೂತ.
ಅವ್ರು ರಾಮದುರ್ಗಕ್ಕೆ ಹೋಗೋರು, ರಾಮದುರ್ಗಕ್ಕೆ ಹೋಗೋರು.
ಫೋನ್ ಹಚ್ಚ.
ಹಚ್ಚೇನ ಹೇಳ್ರಿ, ಅವ್ರು ಹೋಗಾಕತ್ತಾರ.
ಹೋಗಕತ್ತಾರ.
ಅವ್ರ ಅಪ್ಪಾರಿಗೆ ಹೇಳ್ಯಾರ.
ಪ್ರಸಿದ್ಧಿ ಅದಕ್ಕೆ ನಾಗನೂರು ಗುಡಿ ಅದಾನ ಇಲ್ಲೇನ?
ದೊಡ್ಡದು ಗುಡಿ ರೀ. ಶಿವಾನಂದ.
ಅವ್ರು ರಾಮದುರ್ಗಕ್ಕೆ ಹೋಗೋರು, ರಾಮದುರ್ಗಕ್ಕೆ ಹೋಗೋರು.
ಫೋನ್ ಹಚ್ಚ.
ಹಚ್ಚೇನ ಹೇಳ್ರಿ, ಅವ್ರು ಹೋಗಾಕತ್ತಾರ.
ಹೋಗಕತ್ತಾರ.
ಅವ್ರ ಅಪ್ಪಾರಿಗೆ ಹೇಳ್ಯಾರ.
ಇನ್ನೊಂದು ಐತೇನು?
ಇದು ಅರ್ಧ ಪೋರ್ಷನ್ ರೀ, ಅರ್ಧ ಪೋರ್ಷನ್ ಇಲ್ಲ.
ಹಾಂ ಹಾಂ, ಅಲ್ಲಿ ಅದು ಅಲ್ಲಿ ಏನದಲ್ಲಿ?
ಅದು ಮನಿನ ಅದ.
ಅದ್ರ ಒಂದೇ ರೀ ಇದು, ಅದ್ರ ಎರಡು ಇದು ಮಾಡಿ.
ಮನಿ ರೀ.
ಹಾಂ, ಅಲ್ಲ, ನೀವು ಹೆಚ್ಚಿಗೆ ಉಪಯೋಗ ಮಾಡೋದು ಯಾವುದು?
ಎಂಟ್ರೆನ್ಸ್ ಆ ಕಡೆ ಐತೆ ಏನ್ರಿ? ಇಲ್ಲಿದೆ. ಎರಡು ಎರಡು
ಎರಡೂ ರೀ.
ಎರಡು ಕಡೆ.
ಇಷ್ಟು ಒಂದೇ ರೀ ಇದು.
ಹ್ಞೂ, ಮತ್ತು
ಒಂದೇ ಮನಿ ರೀ. ಇದನ್ನ ಸ್ವಲ್ಪ ಗೋಡೆ ಕಟ್ಕೊಂಡ್ರಿ ಅಲ್ಲೇ ಇಲ್ಲಿ ಫಸ್ಟ್
ಅಲ್ಲೇ ನೋಡು. ಹ್ಞೂ, ಇದು ಮುಗಿಸ್ಕೊಂಡು.
ಅಲ್ಲೇ ನಮ್ಮ ಮಗಳು ಟ್ಯೂಷನ್ ಅದು ತಗೋತಾಳ್ರಿ.
ಹಾಂ ಹಾಂ ಹಾಂ
ಅಲ್ಲೇ ಕ್ಲಾಸ್ ಹೇಳ್ತಾಳ್ರಿ ಈಕಿ ನಮ್ಮ ಹುಡುಗಿ. ಸ್ವಲ್ಪ ಕಾಲ ಪರ್ಸಿ ಅದು ರಫ್ ಇದ್ದು ರೀ, ಒಂದ್ ಸ್ವಲ್ಪ ಹಾಕಿಸ್ಬೇಕಂತ ಹೇಳಿ ಕೆಲಸ ನಡ್ದದ್ರಿ ಅಲ್ಲೇ.
ಹಾಂ,
ಒಂದ್ ಸ್ವಲ್ಪ ನೋಡ್ರಿ ಜರ.
ನೋಡ್ತೀನಿ ನೋಡ್ತೀನಿ, ಇದನ್ನು ನೋಡ್ಕೊಂಡು ಅಲ್ಲಿಗೆ ಹೋಗುವ.
ಅದೇ ರೀ, ಇಲ್ಲಿ ನೋಡಿ ಆ ಕಡೆ ಇದು.
ನಿಮಿಷ ಅಲ್ಲ, ಒಂದು ನಿಮಿಷ ಅಂತ ಹೇಳಿ. ಇದೇ ಜಾಗದಾಗ.
ಎಕ್ಸಾಕ್ಟ್ ಇದೆ.
ಹ್ಞೂ ಹ್ಞೂ, ಇಲ್ಲ ಇಲ್ಲ,
ಇವೆರಡು ಕಲ್ಲಲ್ರಿ.
ಇವೆರಡು ಕಲ್ಲಿನ
ಇಲ್ಲಿ ನೋಡಿರಿ, ಎಷ್ಟು ಎಷ್ಟು ರೌಂಡ್ ಹೊಡಿತೀವಿ ನೋಡಿ. ಹೌದಾ ಹೌದಾ? ಈಸಿ. ಹ್ಞೂ ಹ್ಞೂ, ಈ ಸೆಂಟ್ರಲ್ದಾಗ ಅದ ನೋಡಿರಿ. ಇದು ಗುರುತ ಮಾಡಿಕೊಡ್ರಿ.
ಚಾಕ್ ಮಾಡ್ಕೊಂಬಿಟ್ಟು ಚಾಕ್ ಮಾಡ್ಕೊಂತಾರೆ.
ಹ್ಞೂ, ಇಷ್ಟ ತೋರಿಸ್ಬೇಕಿದು. ಬಟ್ ಇಲ್ಲಿ ಗುರುತ್ವಾಕರ್ಷಣ ಶಕ್ತಿಯನ್ನು ಕಳ್ಕೊಂಡ್ಬಿಡ್ತದೆ, ಜೀರೋಕ್ಕೆ ಬಂದುಬಿಡ್ತದೆ. ಜೀರೋ ಬಂತು ಅಂತಂದ್ರೆ ಇಲ್ಲಿ ನೆಗೆಟಿವ್ ಪವರ್ ಅದ ಅಂತ ಅರ್ಥ. ಹ್ಞೂ, ಬರ್ರಿ. ಹ್ಞೂ, ಬರೀಲಿ.
ಹಾಂ,
ಹ್ಞೂ, ನೋಡ್ರಿ.
ಇಲ್ಲಿ ಪ್ರಾಬ್ಲಮ್ ಅದೇನ್ರಿ?
ಹಾಂ, ಇಲ್ಲಿ ಇಲ್ಲಿ.
ತಂಗಿ ಮಾರ್ಕ್ ಮಾಡಿ.
ಮಾರ್ಕ್ ಮಾಡು, ಮಾರ್ಕ್ ಮಾಡೋದು.
ಹಾಂ ಹಾಂ, ಎಷ್ಟು ಸಾಕು. ಇಲ್ಲ ನೋಡ್ರಿ, ಹೌದಾ?
ಇಲ್ಲ, ಕರೆಕ್ಟ್ ಎಕ್ಸಾಕ್ಟ್ ಪೊಸಿಷನ್
ಹ್ಞೂ, ಇಲ್ಲೇ ನೋಡ್ರಿ, ಹೌದಾ? ಎಷ್ಟು ರೌಂಡ್ ಹೊಡಿತದೆ ನೋಡ್ರಿ. ಅಂದರೆ ಗುರುತ್ವಾಕರ್ಷಣ ಶಕ್ತಿಯ ಪವರ್ ಅದು ನೆಗೆಟಿವ್ ಪವರ್ ಕಸ್ಕೊಂಡ್ಬಿಡ್ತದೆ. ಅಲ್ಲಿ ಆ ವರ್ಕ್ ಮಾಡೋದಿಲ್ಲ, ಇದ್ರದ್ದು ವರ್ಕ್ ಮಾಡೋದಿಲ್ಲ. ನೋಡ್ರಿ, ಇಷ್ಟು ಎರಡೆರಡು ಕಡೆ ನಿಮ್ಮದು ನೆಗೆಟಿವ್ ಪವರ್ ಇಟ್ಕೊಂಡ್ರೆ ನಿಮ್ಮ ಸಮಸ್ಯೆಗಳು ಹೆಂಗೆ ಪರಿಹಾರ ಆಕ್ಕವ? ಆಗೋದಿಲ್ಲ. ಹ್ಞೂ, ಭಾಳಷ್ಟು ಸುದೀರ್ಘವಾದಂಥ ಸಮಸ್ಯೆಗಳು ಪರಿಹಾರ. ನೆಗೆಟಿವ್ ಪವರ್ ಅಂದ್ರೆ ಭೂತ. ನೆಗೆಟಿವ್ ಪವರ್ ಅಂದರೆ ನಾವು ಭೂತ ಅಂದರೆ ಕನ್ನಡದಾಗ ಹೇಳ್ಬೇಕಾದ್ರೆ ಭೂತ. ಆ ಭೂತನೇ ಅಲ್ಲಿ ಮನೆ ಮಾಡ್ಕೊಂಡ್ಬಿಟ್ಟಿದ್ದಾವ, ಇಲ್ಲೊಂದು ಅಲ್ಲೊಂದು.
ಅಲ್ವ?
ಹಾಗಾಗಿ ನಿಮ್ಮ ಮನೆಯೊಳಗೆ ನೀವು ಎಷ್ಟೇ ಪ್ರಯತ್ನ ಮಾಡಿದರು, ಎಷ್ಟೋ ಆರೋಗ್ಯವಂತರಿದ್ದರು, ಉಣ್ಲಿಕ್ಕೆ ತಿನ್ನಲಿಕ್ಕೆ ಬೇಕಾದಷ್ಟಿದ್ದರೂ ಕೂಡ ನಿಮಗದನ್ನು ಹಾಂ ಇಲ್ಲಿ ನಮ್ಮಲ್ಲೇ ಪಾಸಿಟಿವ್ ಇರ್ತದೆ.
ಹತ್ತು.
ಅಂದರೆ ಧನ ವಿದ್ಯುತ್ ನಮ್ಮಲ್ಲಿಂದ ಎಲೆಕ್ಟ್ರಾನ್ಸ್ ಪಾಸ್ ಆಗ್ತದೆ, ಅದು ಋಣಕ್ಕೆ ಹೋಗಿ.
ಮನೆ ಕಟ್ಟೋಕ್ಕಿಂತ ಮೊದಲು ಈಗ ಎರಡು ಜಾಗ ತೋರಿಸಿದೆ ನಿಮ್ಗೆ. ಎರಡು ಜಾಗ ಅಮಾವಾಸ್ಯೆ ಮತ್ತು ಹುಣ್ಣಿಮೆ.
ಹಾಂ
3 ಹುಣ್ಣಿಮೆ, 3 ಅಮಾವಾಸ್ಯೆ. ಈಗ ಮೊನ್ನೆ ಹೋಗಿದ್ದು ಹುಣ್ಣಿಮೆ,
ಹಾಂ.
ಹಾಂ, ಹೌದು ರೀ ಸರ್.
ಇನ್ನು ಮುಂದೆ ಬರೋದು ಅಮಾವಾಸ್ಯೆ.
ಅಮಾವಾಸ್ಯೆ.
3 ಅಮಾವಾಸ್ಯೆ, 3 ಹುಣ್ಣಿಮೆ. ಇಲ್ಲೇ ಜಗಲಿ ಮೇಲೆ ಏನೋ ಒಂದು ಕೆಳಸ ತಂಬಿಗೆ ಇರ್ತಲ್ಲ, ಆ ತಂಬಿಗೆ ಇಡಬೇಕು.
ಹ್ಞೂ ರೀ ಸರ್.
ಇಟ್ಟು ಯಥಾ ಪ್ರಕಾರ ಪೂಜೆ ಮಾಡಬೇಕು. ತೆಂಗಿನಕಾಯಿ ಹಿಡಿತರು ಬಿಡ್ರಿ, ನಿಮ್ಮ ಏನು ನಿಮ್ಮ ಮನೆ ನಿಮ್ಮ ಮನೆ ಒಳಗಿನ ಪದ್ಧತಿ ಪ್ರಕಾರ ಅದನ್ನು ಇಟ್ಟು ಮಾಡಬೇಕು.
ನಮ್ಮ ಲಕ್ಷ್ಮೀ ಪೂಜೆ ಎಲ್ಲ ಹೇಗೆ ಮಾಡ್ತೇವಲ್ಲ ಸರ್?
ಮಾಡಿ ನೈವೇದ್ಯ ಗಿವೇದ್ಯ ಎಲ್ಲ ಇಡ್ಬೇಕಲ್ಲಿ.
Okay sir.
ಇಟ್ಟು ಇಲ್ಲಿ ನೆಗೆಟಿವ್ ಪವರ ಇಲ್ಲಿಂದ ಹೊರಟು ಹೋಗ್ಬೇಕು ಅಂಥೇಳಿ ನೀವು ಆಶೆ ಮಾಡಬೇಕು.
Okay sir.
ಮೂರು ಅಮಾಸಿ ಮೂರು ಹುಣ್ಣಿಮೆ
ಸಂಕಲ್ಪ
ಮೂರು ಹುಣ್ಣಿಮೆ.
ರೀ. ಚರ್ಗಿ ತುಂಬಿಟ್ರಿ, ಒಂದು ಮಣಿ ಇಟ್ಟು ಜರ್.
ಎಲ್ಲ ದೇವರು ದೇವರು ದೇವ್ರು ಆ ದೇವ್ರನ್ನ ಇಲ್ಲಿ ತಂದಿಡುವುದು. ಅರ್ಥ ಆತ್ ನಿಮ್ಗೆ?
ಓಕೆ, ಇಲ್ಲಿ ನಮ್ಮ ಜಗಲಿ ಮೇಲೆ ಇರೋ ದೇವ್ರನ್ನ ಇಲ್ಲಿ ಕುಂದಿರ್ಸಿ
ಹಾಂ ರೀ, ಹಾಂ.
ಇಲ್ಲಿ ತಂದು
ಅವತ್ತು ಒಂದಿನ.
ಪೂಜೆ ಮಾಡೋದ್ರಿ ಸರ್.
ಹಾಂ ಒಂದು ದಿವಸ ಅಂದ್ರೆ ಮತ್ತು ನೀವು ಹೇಳಿದ್ದು ಕ್ಯಾಲೆಂಡರ್ ಪ್ರಕಾರ ಅಲ್ಲ.
ಹಾಂ
ನೋ ನೆಗೆಟಿವ್ ಇದು. ಅದಕ್ಕೆ ಸೂರ್ಯನಿಗೂ ಮತ್ತು ಚಂದ್ರನಿಗೂ ಮಧ್ಯದಲ್ಲಿ 180 ಡಿಗ್ರಿ ಇರಬೇಕು.
ಓಕೆ.
ಹಾಂ, ಆಮೇಲೆ ಸೂರ್ಯನಿಗೂ ಮತ್ತು ಇದು ಚಂದ್ರನಿಗೂ 0 ಡಿಗ್ರಿ ಇರಬೇಕು.
ಹಾಂ.
ಆ ಪಾಯಿಂಟ್ ಆ ಸಮಯಕ್ಕೆ ನಾನೇ ಹೇಳ್ತೀವಿ, ನೀವು ಉಳಿದೋದೆಲ್ಲ ಆಗಲ್ಲ ಅದು.
ಅದನ್ನು ನೀವೇ ಹೇಳಿ, ನೀವು ಫೋನ್ ಮಾಡಿ ಹೇಳಿದ್ರೆ.
ಹೌದು ರೀ ಸರ್.
ಫೋನ್ ಮಾಡಿ ಹೇಳ್ತೇವೆ. ಆವಾಗ ಅರ್ಧ ತಾಸು ಮೊದಲು, ಅರ್ಧ ತಾಸು ಹಿಂಗೆ ಹಿಂಗೆ ಪಾಯಿಂಟ್ ಹೇಳಿರ್ತೀನಿ ನಾನು.
ಹಾಂ
ಹ್ಞೂ ರೀ ಸರ್.
5ರಿಂದ 6, 8ರಿಂದ 9 ಇಷ್ಟರೊಳಗೆ ಮುಗಿಸ್ಬೇಕು ಅಂತ ಅಷ್ಟು ಪೂಜೆ ಮುಗಿಸ್ರಿ.
ಓಕೆ.
ಮುಗಿಸಿ ನಿಮ್ಮ ಸಂಕಲ್ಪಗಳನ್ನು ಹೇಳ್ಕೊಂಬಿಟ್ರಿ.
ಹಾಂ.
3 ತಿಂಗಳದಾಗ ಇದು ಹೊರಟು ಹೋಗ್ಬಿಡ್ತದೆ. ಒಡಿದು ಹಿಡಿದು ಏನೇನು ಸಂಬಂಧ ಇಲ್ಲ. ಜನರು ಅದನ್ನು ತೆಗೆದು ಹಾಕ್ರಿ, ಇದನ್ನು ತೆಗೆದು ಹಾಕ್ರಿ, ಇದೆಲ್ಲ ನಿಮ್ಮ ತಲೆ ತೆಗೆದ.
ಒಟ್ಟು ನಾವು ಅಲ್ಲಿ ಏನು ಪೂಜೆ ಮಾಡ್ತೇವೆ ಇಲ್ಲಿ ಮಾಡ್ತೇವೆ.
ಇಲ್ಲಿ ಜಗಲಿ ಇಟ್ಟು ಪೂಜೆ ಮಾಡೋದು.
ಹಾಂ, ಒಂದು ತಾಸು ಇಲ್ಲಿ ಮಾಡಿ.
ಇಲ್ಲೇ ಅಲ್ಲಿ ದೇವ್ರು ಇದ್ದಿದ್ದು ಅಲ್ಲಿಟ್ಟು, ಇಲ್ಲಿ ದೇವ್ರು ಇದ್ದಿದ್ದು ಇಲ್ಲಿ.
ಹಾಂ ಹಾಂ, ಈಗ ಮೊನ್ನೆ ಸಲ ಮತ್ತೆ ಟೆಂಕಿ ಕೊಟ್ಟಿದ್ದಾರೆ, ತಂದು ಕಟ್ಟಿರಲ್ಲ ಇಲ್ಲಿ?
ಹಾಂ ಹಾಂ. ಅಲ್ಲಿ ಆ ಮನ್ಯಾಗ ಕಟ್ಟ್ಯಾರ ಸರ್, ಬಾಡಿಗೆ ಮನ್ಯಾಗ ಇದ್ದಲ್ಲಿ ಕಟ್ಟ್ಯಾರ.
ಯಾವುದು
ಧಾರವಾಡದಲ್ಲಿ ಕಟ್ಟಿದ್ದಾರೆ ಸರ್,
ಹಾಂ, ಅವ ಅಲ್ಲಿ ಇರ್ತಾನೆ,
ಧಾರವಾಡದಾಗ ಕಟ್ಟಿರ?
ಬಾಡಿಗೆ ಮನೆ ಅದ ಸರ್.
ಅಲ್ಲಿ ಕಟ್ಟಿದ್ದು.
ಹಾಂ, ಆತು. ಇದನ್ನೇನದ ನಾನು ಈ ಮನೆಗೆ ಒಂದು ಕೊಡ್ತೀನಿ, ಈ ಮನೆಗೆ ಒಂದು ಕಟ್ಟಿಬಿಟ್ರಿ.
ಹಾಂ, ಅಲ್ಲೊಂದು ಎರಡು ಕೊಡೋಣ.
ಇಲ್ಲಿ ಒಂದು ಕಡೆ ಮಾಡಿರಿ ಯಾವಾಗ. ದಿನಾನು ಇದು ಮುಚ್ಚೋದಿಲ್ಲ.
ಇದು ನಾಳೆ ಬೆಳಗ್ಗೆ ಪೂಜೆ ಮಾಡಿ ಈ ಗಂಟೆ ಕಟ್ಕೊಂಡು ಈ ಪೂಜೆ ಸಲ್ಬೇಕು. ಆಮೇಲೆ ಇದು ಭಸ್ಮ ಇತ್ತು. ಭಸ್ಮ ನಿಮ್ಗೆ ಯಾವಾಗ ಬೇಕಾದಾಗ ನಿಮ್ಮ ಅವಶ್ಯಕತೆ.
ನನ್ನ ಪರ್ಸ್ ಒಳಗೆ.
ಹಾಂ, ಅಲ್ಲ, ಹಚ್ಕೋಬೇಕು. ಇದು ಏನಂದ್ರೆ 108 ಸಲ ದೇವಿ ಮಂತ್ರ ಹೇಳ, 108.
ಕಾರ್ನಾಗ ಒಯ್ಲಿ ಅದ್ರ ಮೊದ್ಲ, ಆಮೇಲೆ ಹೋಗೋಣ.
ಕಾರ್ನಾಗ ಒಯ್ಯಿರಿ.
ಏನು?
ಇಲ್ಲಿ.
ಇದ್ರ ಕಾರಿಂದ ಎಲ್ಲೈತೆ?
ಅಲ್ಲ.